ಏಳು ಜನರ ಪ್ರಾಣ ಉಳಿಸಿದೆ ಒಂದು ಶ್ವಾನ. ಪ್ರವಾಹ ಹಾಗೂ ಭೂಕುಸಿತದ ಬಗ್ಗೆ ಸುಳಿವು ನೀಡಿತ್ತು ಈ ಒಂದು ಸಾಕು ನಾಯಿ. ಇದರಿಂದಾಗಿ ಅಲ್ಲಿದ್ದ ಜನರು ಸೇಫ್ ಆಗಿ ಬೇರೆ ಕಡೆ ಹೋಗೋದಕ್ಕೆ ಸಾಧ್ಯ ಆಯಿತು. ನಾಯಿ ಎಚ್ಚರಿಸಿದ ಬಳಿಕ ರಾತ್ರೋರಾತ್ರಿ ಗ್ರಾಮಸ್ಥರು ಊರನ್ನ ತೊರೆದಿದ್ರು. ಈ ಒಂದು ಶ್ವಾನದಿಂದಾಗಿನೇ, ಈ ಶ್ವಾನದ ಎಚ್ಚರಿಕೆಯಿಂದಾಗಿನೇ ಊರು ತೊರೆದಿದ್ದು ಆ ಗ್ರಾಮಸ್ಥರು. ಇಪ್ಪತ್ತು ಕುಟುಂಬಗಳ ಅರವತ್ತೇಳು ಜನರು ಬಚಾವಾಗಿದ್ದಾರೆ. ತಡರಾತ್ರಿ ಎಲ್ಲರೂ ಕೂಡ ನಿದ್ದೆಗೆ ಜಾರಿದ್ದಾಗ ಮೇಘ ಸ್ಫೋಟ ಸಂಭವಿಸಿದೆ. ಪ್ರವಾಹ ಅಸಹಜವಾಗಿ ಬಂದಿದೆ. ಬೊಗಳೋ ನಾಯಿ ಅಂದ್ರೆ ನಾಯಿ ಹೋಗಿ ಬೊಗಳಿದೆ, ಎಚ್ಚರಿಸಿದೆ. ಹೀಗಾಗಿ ಎಲ್ಲ ಜನರು ಕೂಡ ಎದ್ದಿದ್ದಾರೆ, ಯಾಕೆ ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ನಾಯಿ ಬೊಗಳ್ತಾ ಇದೆ ಅಂತ. ಜೂನ್ ಮೂವತ್ತನೇ ತಾರೀಕು ನಡೆದಿರುವಂತಹ ಘಟನೆ ಇದು. ತಡವಾಗಿ ಜನರಿಗೆ ರೀಚ್ ಆಗ್ತಾ ಇದೆ. ಅಂದ್ರೆ ಈ ಶ್ವಾನದ ಬಗ್ಗೆ ಒಂದು ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಈಗ ಮಂಡ್ಯ ಧರಂಪುರ ಪ್ರದೇಶದ ಸಿಯಾತಿ ಗ್ರಾಮದಲ್ಲಿ ಘಟನೆ ನಡೆದಿರೋದು. ನರೇಂದ್ರ ಎಂಬುವರ ಮನೆಯ ಎರಡನೇ ಮಹಡಿಯಲ್ಲಿ ಮಲಗಿದ್ದಂತ ನಾಯಿ, ಇದಕ್ಕೆ ಭೂಕುಸಿತ, ಭೂಕಂಪದ ಸೂಚನೆ ಗೊತ್ತಾಗಿದೆ. ಮೇಘಸ್ಫೋಟ ಆಗಿದೆ, ಎಲ್ಲ ಕಡೆ ಕೂಡ ನೀರು ಬರ್ತಾ ಇದೆ. ಗೊತ್ತಾದ ತಕ್ಷಣ ಬೊಗಳಿದೆ. ಇದರಿಂದಾಗಿ ಜನರೆಲ್ಲರೂ ಕೂಡ ಎಚ್ಚೆತ್ಕೊಂಡಿದ್ದಾರೆ. ತಕ್ಷಣ ಮನೆಯವರು ಎದ್ದು ನೋಡಿದಾಗ ಗೊತ್ತಾಗಿದೆ, ಗೋಡೆಯಲ್ಲಿ ಬಿರುಕು ಕಾಣಿಸ್ಕೊಂಡಿದೆ. ತಕ್ಷಣ ಗ್ರಾಮಸ್ಥರೆಲ್ಲರೂ ಕೂಡ ರಾತ್ರೋರಾತ್ರಿ ಊರ್ ಬಿಟ್ಟು ಹೋಗಿದ್ರು. ಇದರಿಂದಾಗಿ ಎಲ್ಲರೂ ಬದುಕೊಂಡಿದ್ದಾರೆ. ತಿರುಗ್ ಮಾರನೇ ದಿನ ಕೂಡ ಆ ಜಾಗಕ್ಕೆ ಬಂದು ಜನರು ನೋಡಿದ್ರಂತೆ, ಯಾವ ರೀತಿ ಪರಿಸ್ಥಿತಿ ಇದೆ ನಮ್ಮ ಊರಿಂದು ಅಂತ. ಪೂರ್ತಿ ಊರು ಮುಳುಗಡೆ ಆಗಿದೆ, ಎಲ್ಲ ಮನೆಗಳು ಕೂಡ ಕೊಚ್ಚಿ ಹೋಗಿದ್ದಾವೆ. ಹಾಗಾಗಿ ಈ ಒಂದು ಶ್ವಾನಕ್ಕೆ ಪ್ರತಿಯೊಬ್ಬರು ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅದರ ಒಂದು ಸಮಯ ಪ್ರಜ್ಞೆ, ಅದರ ಒಂದು ನಿಯತ್ತು, ಆ ನಾಯಿ ಹೋಗಿ ಬೊಗಳಿದ್ರಿಂದಾನೇ ಜನರೆಲ್ಲರೂ ಕೂಡ ಎಚ್ಚೆತ್ಕೊಂಡ್ರು. ಅರವತ್ತೇಳು ಜನರು ಊರನ್ನ ಬಿಟ್ಟು ಬೇರೆ ಕಡೆ ಹೋದ್ರು, ತಮ್ಮ ಪ್ರಾಣವನ್ನ ಉಳಿಸ್ಕೊಂಡ್ರು. ಹಾಗಾಗಿ ಈ ಶ್ವಾನದ ಬಗ್ಗೆ ಈಗ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.